Rameshwaram cafe bomb ಕೇಸ್ನ ತನಿಖೆ ಮುಂದುವರೆದಿದೆ. ಎನ್ಐಎ ಮತ್ತು ಸಿಸಿಬಿ ಟೀಮ್ ಜಂಟಿ ಕಾರ್ಯಾಚರಣೆಯನ್ನ ಶುರು ಮಾಡಿದೆ. ಬಾಂಬ್ ಕೇಸ್ಗೆ ಮೇಜರ್ ಲೀಡ್ ಒಂದು ಸಿಕ್ಕಿದ್ದು, ಆರೋಪಿ ಬಲೆ ಬೀಳುವಂತಹ ನಿರೀಕ್ಷೆ ಇದೆ. ಬಾಂಬ್ ಬ್ಲಾಸ್ಟ್ ಕೇಸ್ನಲ್ಲಿ ಮೇಜರ್ ಲೀಡ್, ಎನ್ಐಎ ಸಿಸಿಬಿ ಜಂಟಿ ಕಾರ್ಯಾಚರಣೆ, ಯಾವಾಗ ಬೇಕಾದ್ರೂ ಆಗ್ಬೋದು ಅರೆಸ್ಟ್. ಹೌದು, ರಾಮೇಶ್ವರಂ ಕೆಫೆಯಲ್ಲಿ ಬಾಂಬ್ ಬ್ಲಾಸ್ಟ್ನ ಕೇಸ್ನ ತನಿಖೆ ಸ್ಪೀಡ್ ದಿನದಿಂದ ದಿನಕ್ಕೆ ಸಾಗ್ತಾನೆ ಇದೆ. 2 ತನಿಖಾ ಸಂಸ್ಥೆಗಳು, 10ಕ್ಕೂ ಹೆಚ್ಚು ಟೀಮ್ಗಳು, 2-3 ರಾಜ್ಯಗಳು. ಬಾಂಬ್ ಇಟ್ಕೊಂಡು ಕ್ಷಣ ಮಾತ್ರದಲ್ಲೇ ಎಸ್ಕೇಪ್ ಆಗಿದ್ದ ಶಂಕಿತನ ಪತ್ತೆಗೆ ಹಗಲು ರಾತ್ರಿ ಹುಡುಕಾಟವನ್ನ ನಡೆಸಲಾಗ್ತಾ ಇದೆ. 5 ದಿನದ ನಿರಂತರ ಹುಡುಕಾಟದಲ್ಲಿ ಕೊನೆಗೂ ಕೇಸ್ಗೆ ಮೇಜರ್ ಲೀಡ್ ಸಿಕ್ಕಿದೆ. ಶಂಕಿತನ ಪತ್ತೆಗೆ ಹಗಲು ರಾತ್ರಿ ಕಣ್ಣಿಗೆ ಎಣ್ಣೆ ಬಿಟ್ಕೊಂಡು ತನಿಖಾ ಸಂಸ್ಥೆಗಳು ಹುಡುಕಾಟವನ್ನ ನಡೆಸ್ತಿವೆ. ಸಿಸಿಬಿ ಮತ್ತು ಎನ್ಐಎ ತಂಡ ಜಂಟಿ ಕಾರ್ಯಾಚರಣೆಯನ್ನ ಮಾಡ್ತಾ ಇವೆ. 5 ದಿನ 10ಕ್ಕೂ ಹೆಚ್ಚು ತಂಡ, ನೂರಾರು ಜಾಗಗಳ ಹುಡುಕಾಟ. ಕೊನೆಗೂ ಬಾಂಬ್ ಬ್ಲಾಸ್ಟ್ ಕೇಸ್ನಲ್ಲಿ ಮುಖ್ಯ ತಿರುವು ಸಿಕ್ಕಿದೆ ಅಂತ ಗೃಹ ಸಚಿವ ಜಿ ಪರಮೇಶ್ವರ್ ಹೇಳಿದ್ದಾರೆ. ಎನ್ಐಎ ಮತ್ತು ಸಿಸಿಬಿ ಟೀಮ್ ಜಂಟಿ ಕಾರ್ಯಾಚರಣೆಯ ಬಗ್ಗೆ ಕನ್ಫರ್ಮ್ ಮಾಡಿರುವಂತಹ ಗೃಹ ಸಚಿವರು ಎರಡೂ ಟೀಮ್ಗಳು ತನಿಖೆಯನ್ನ ನಡೆಸ್ತಾ ಇದ್ದಾವೆ ಅಂದ್ರು. ಎನ್ಐಎ ಅವರು ಅವರ ಆಂಗಲ್ನಲ್ಲಿ ಮತ್ತು ನಮ್ಮ ಸಿಸಿಬಿ ಅವರು ಕೂಡ ಸ್ವಲ್ಪ ಮುಂದೆ ಹೋಗಿ ಪ್ರಕರಣವನ್ನ ಭೇದಿಸಿದ್ದಾರೆ. ನಿನ್ನೆ ಮೇಜರ್ ಡೆವಲಪ್ಮೆಂಟ್ ಆಗಿದ್ದು ಆದಷ್ಟು ಬೇಗ ಕೇಸ್ ಕ್ರ್ಯಾಕ್ ಮಾಡ್ತಾರೆ ಅಂತ ಹೇಳಿದ್ರು. ಅಂದ್ರೆ ಸಿಸಿಬಿ ಟೀಮ್ ಎಫರ್ಟ್ ಮುಂದುವರೆದಿದ್ದು ಶಂಕಿತ ಯಾವಾಗ ಬೇಕಾದ್ರೂ ಅರೆಸ್ಟ್ ಆಗ್ಬೋದು ಅನ್ನೋ ಬಗ್ಗೆ ಗೃಹ ಸಚಿವರು ಇಂಡೈರೆಕ್ಟ್ ಆಗಿ ಹೇಳಿದ್ದಾರೆ. ಒಟ್ಟಾರೆಯಾಗಿ ಶಂಕಿತ ಉಗ್ರನ ಹಿಂದೆ ತನಿಖಾ ಸಂಸ್ಥೆಗಳು ಬೆನ್ನಟ್ಟಿವೆ. ಆಂತರಿಕ ಭದ್ರತಾ ವಿಚಾರ ಮಠ ಮಠ ಮಧ್ಯಾಹ್ನವೇ ವಿಧ್ವಂಸಕ ಕೃತ್ಯ ಎಸಗಿರೋ ಶಂಕಿತನ ಹೆಡೆಮುರಿ ಕಟ್ಟೋಕೆ ಟೀಮ್ಗಳು ಆಕ್ಟಿವ್ ಆಗಿವೆ. ಶಂಕಿತ ಸಿಕ್ಕ ಮೇಲೆ ಅಸಲಿ ವಿಚಾರಗಳು ಹೊರಬರಲಿದೆ.